ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್ ವೀಕ್ಷಕರೇ ಇದು ಎಡಿಟರ್ ಸ್ಪಿಕ್ ಸುಳ್ಳುಗಳು ಬಣ್ಣ ಕಳಚಿಕೊಳ್ತಾ ಇವೆ ಪ್ರಧಾನಿ ದಿನೇ ದಿನೇ ಬೆತ್ತಲಾಗ್ತಾ ಇದ್ದಾರೆ ಅವರ ಮಾತುಗಳಲ್ಲಿನ ಸುಳ್ಳನ್ನು ಹೆಕ್ಕಿ ಹೆಕ್ಕಿ ಜನರ ಮುಂದಿಡಲಾಗ್ತಾ ಇದೆ ಹೀಗೆ ಮುಂದೆ ಇರ್ತಾ ಇರುವ ದ್ರುರಾಟಿ ಮೊಹಮ್ಮದ್ ಜುಬೇರ್ ರವಿಶ್ ಕುಮಾರ್ ಮುಂತಾದವರ ಪಟ್ಟಿಗೆ ಈಗ ಗೋಧಿ ಮೀಡಿಯಾದ ಆಂಕರ್ ಗಳು ಕೂಡ ಸೇರಿಕೊಳ್ಳತಾ ಇದ್ದಾರೆ ಬೇಕಾದ್ರೆ ಕೇಳಿ 16 ಸದಸ್ಯರ ಕಮಿಟಿ ಬನಿ दावा ಹೇ ಕಿ ದೇಶ بھر سے رائے لی گئی ಔರ್ इसी महिने की 4 तारीख को कांग्रेस ने अपना घोषणा पत्र जारी किया जिसमें 5 न्याय और 25 गारंटी जनता को दिए गए हैं अब क्या इसमें वो बातें हैं जिसको लेकर पूरा विवाद है जिसको लेकर प्रधानमंत्री गृह मंत्री उत्तर प्रदेश के मुख्यमंत्री केंद्र सरकार के अलग अलग मंत्री कांग्रेस को कटघरे में खड़ा कर रहे हैं तो हम आपको एक एक पॉइंट करके बताते हैं कि इस घोषणा पत्र में क्या है क्या नहीं है अब देखिए पहले तो पांच बातें हम साफ कर लेते हैं इसकी पहली बात कांग्रेस के घोषणा पत्र में कहीं ये नहीं लिखा है कि मंगलसूत्र या फिर महिलाओं का सोना कब्जे में किया जाएगा दूसरी बात कहीं नहीं लिखा कि मुस्लिमों को संपत्ति बांट कर दे दी जाएगी तीसरी बात घोषणा पत्र में कहीं नहीं लिखा कि शरिया कानून लागू होगा चौथी बात कहीं नहीं लिखा कि जिसके पास दो घर है पांचवी बात यह भी कहीं नहीं लिखा कि जिसके पास दो कार है उनमें से एक कार को लेकर किसी और को दे दिया जाएगा यूरो आज तक ना वरदी करती सुधीर चौधरी जोड़ी ಗೋಧಿ ಮೀಡಿಯಾವನ್ನು ಮುಂಚೂಣಿಯಲ್ಲಿ ನಿಂತು ನಡೆಸುವಕೆ ಆದರೆ ಈ ಚುನಾವಣೆಯ ಸಂದರ್ಭದಲ್ಲಿ ಅದು ಬಿಜೆಪಿಗೆ ಕಠಿಣ ಸವಾಲು ಎದುರಾಗ್ತಾ ಇರುವ ಈ ಹೊತ್ತಿನಲ್ಲಿ ಶ್ವೇತಾ ಸಿಂಗ್ ಯಾಕೆ ಇಷ್ಟು ನೇರವಾಗಿ ಮೋದಿ ಸುಳ್ಳನ್ನು ಬೆತ್ತರ ಮಾಡಿದ್ರು ಎಂಬ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು ಅದನ್ನು ಚರ್ಚಿಸುವುದಕ್ಕಿಂತ ಮೊದಲು ಮೋದಿ ಹೇಳಿರುವ ಸುಳ್ಳು ಏನು ಅನ್ನೋದನ್ನು ತೋರಿಸ್ತೀವಿ ನೋಡಿ ಕಾಂಗ್ರೆಸ್ वो चिंताजनक है गंभीर है ये कांग्रेस का मैनिफेस्टो कह रहा है कि वो माताओं बहनों का सोने का हिसाब करेंगे उसकी जड़ती करेंगे जानकारी लेंगे और फिर उस संपत्ति को बांट देंगे मेरी माताओं बहनों ये आपका मंगल सूत्र भी बचने नहीं देंगे यहां तक जाएंगे मैं कहने आया हूं मुंह ಗೋಧಿ ಮೀಡಿಯಾಗಳಲ್ಲಿ ಸದ್ಯ ನಡುಕ ಪ್ರಾರಂಭವಾಗಿದೆ ಈವರೆಗೆ ಬಿ ಜೆ ಪಿ ಸುಳ್ಳನ್ನು ಪ್ರಸಾದದಂತೆ ಹಂಚಿ ಸಂಭ್ರಮಿಸ್ತಾ ಇದ್ದ ಇವುಗಳಿಗೆಲ್ಲ ಜನರ ನಾಡಿ ಮಿಡಿತದ ಅನುಭವ ಆಗತೊಡಗಿದೆ ಇನ್ನು ಮುಂದೆ ಸುಳ್ಳಿಗೆ ಮಾರ್ಕೆಟ್ ಇಲ್ಲ ಅನ್ನುವುದು ಗೊತ್ತಾಗತೊಡಗಿದೆ ಇದಕ್ಕೆ ಬಹುಮುಖ್ಯ ಕಾರಣ ಧ್ರುವ ಮುಹಮ್ಮದ್ ಜುಬೇರ್ ರವೀಶ್ ಕುಮಾರ್ ಮುಂತಾದ ಯೂಟ್ಯೂಬರ್ಗಳು ಧ್ರುವರಾಟಿಗೆ ಸಿಗುವ ವ್ಯೂಸ್ ನ ಹತ್ತರಲ್ಲಿ ಒಂದಂಶವು ತಮಗೆ ಸಿಗ್ತಾ ಇಲ್ಲ ಅನ್ನುವುದು ಗೋಧಿ ಮೀಡಿಯಾದ ಆಂಕರ್ ಗಳಿಗೆ ಗೊತ್ತಾಗತೊಡಗಿದೆ ಧ್ರುವರಾಟಿಯ ಜನಪ್ರಿಯತೆಯ ಮುಂದೆ ತಾವು ಜೀರೋ ಅನ್ನುವುದು ಅನುಭವಕ್ಕೆ ಬರತೊಡಗಿದೆ ನಮಸ್ಕಾರ ದೋಸ್ತೋ ಕ್ಯಾಶ್ ತಾನಾಶಾಹಿ ಕಿ ಓರ್ ಗಿರ್ತಾ ಜಾ ದೇಶ ಡೆಮೋಕ್ರೆಸಿ ಖತಮ್ ಹೋ ಚುಕಿ ಬಡ ಸೀರಿಯಸ್ ಸವಾಲ್ ರವೀಶ್ ಕುಮಾರ್ ಮುಂದೆ ಇವರೆಲ್ಲ ಇವತ್ತು ಬಿಳಿಸಿಕೊಳ್ತಾ ಇದ್ದಾರೆ एनडीटीवी एल इरुवागा इल्लदा जनप्रियते मत्त व्यूजस नू इगा रविश कुमार पडिता इदारे गोदी मीडियागाला ಒಂದೊಂದೇ ಸುಳ್ಳನ್ನು ಹೆಕ್ಕಿ ಹೆಕ್ಕಿ ರುಬ್ಬತಾ ಇದಾರೆ ಕ್ಯಾ ಇಸ್ ದೇಶ್ ಮೇ ایسی کوئی ಸಂಸ್ಥಾ ہے جو ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೋ جھೂಠ ಬೋಲ್ನೆ ಔರ್ ನಫರತಿ ಭಾಷಣ ದೇನೆ ಸೆ ರೋಕ್ ದೇ ಔರ್ ತುರಂತ್ ರೋಕ್ ದೇ ಇತ್ನಾ جھೂಠ ಮತ್ ಬೋಲಿಯೇ ಇತನಿ ನಫರತ್ ಮತ್ ಫೆಲಾಯಿಯೇ 10 ಸಾಲ್ ಹಮ್ನೆ ಆಪ್ಕೋ ಪ್ರಧಾನಮಂತ್ರಿ بنایا ಹೈ ಇಸ್ಕೆ ਬਾದ್ ಭಿ ಉಸಿ ಜನತಾ ಕೆ بیچ ಆಪ್ ನಫರತ್ ಪ್ರಧಾನಿಯವರು ಹೀಗೆ ಎದುರೆದುರೆ ಸುಳ್ಳು ಹೇಳೋದಕ್ಕೆ ಏನ್ ಕಾರಣ ರಾಜಸ್ಥಾನದಲ್ಲಿ ಮುಸ್ಲಿಮರನ್ನು ಹೀಯಾಳಿಸಿದರು ಹೆಚ್ಚು ಮಕ್ಕಳನ್ನು ಹುಟ್ಟಿಸುವವರು ಅಂದರು ಮುಸ್ಲಿಮರು ಮಂಗಳ ಸೂತ್ರ ಮತ್ತು ಕಾಂಗ್ರೆಸ್ ಮೆನಿಫೆಸ್ಟೋವೇ ಅವರ ಮಾತಿನ ವಿಷಯವಾಗಿತ್ತು ಕಾಂಗ್ರೆಸ್ಟೋ वो चिंताजनक है गंभीर है ये कांग्रेस का मैनिफेस्टो कह रहा है कि वो माता और बहनों का सोने का हिसाब करेंगे उसकी जड़ती करेंगे जानकारी लेंगे और फिर उस संपत्ति को बांट देंगे मेरी माताओं बहनों ये आपका मंगल सूत्र भी बचने नहीं देंगे यहां तक जाएंगे मैं कहने आया हूं यह के मोदी कुंडरा ಈ ಬಾರಿ ಸೋಲಿನ ಭೀತಿ ಅವರನ್ನು ಕಾಡ್ತಾ ಇದೆಯಾ ದಿಢೀರಾಗಿ ಅವರು ಹಿಂದೂ ಮುಸ್ಲಿಂ ವಿಷಯವನ್ನು ಎತ್ತಲು ಏನ್ ಕಾರಣ ಕಾಂಗ್ರೆಸ್ ಮೆನಿಫೆಸ್ಟೋ ಹೆಸರಲ್ಲಿ ಸುಳ್ಳು ಹೇಳಿದ್ದೇಕೆ ರಾಹುಲ್ ಗಾಂಧಿ ಹೇಳ್ತಾರೆ ಕೇಳಿ ಮ್ಯಾನಿಫೆಸ್ಟೋ ಅಚ್ಚಾ ಲ ಪ್ರಧಾನಮಂತ್ರಿ ಪ್ಯಾನಿಕ್ ಗುಲ್ ಹೇಬರಾ ಗು ಕ್ರಾಂತಿಕಾರಿ ಮ್ಯಾನಿಫೆಸ್ಟೋ ಅಂದ ಹಾಗೆ ಮೋದಿ ಹೆದರಿದಾರ ಗೋಧಿ ಮೀಡಿಯಾಗಳು ಹೆದರಿದ್ದಾವ ಪ್ರಧಾನಿ ಮೋದಿ ಸಮರ್ಥಕಿಯಾಗಿಯೇ ಗುರುತಿಸಿಕೊಂಡಿರುವ ರುಬಿಕಾ ಲಿಯಾಕತ್ ಮೊನ್ನೆ ರಾಜಸ್ಥಾನದ ಜೋಧ್ಪುರ ಕ್ಷೇತ್ರದಲ್ಲಿ ಜನಾಭಿಪ್ರಾಯ ಸಂಗ್ರಹಕ್ಕೆ ಹೋಗಿದ್ರು ಇಲ್ಲಿ ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೆಖಾವತ್ ಬಿಜೆಪಿಯಿಂದ ಸ್ಪರ್ಧಿಸ್ತಾ ಇದ್ದಾರೆ ಇದು ಎಡಿಟ್ ಇಲ್ಲದೆ ಪ್ರಸಾರ ಮಾಡುವ ಕಾರ್ಯಕ್ರಮ ಎಂದು ಅವರೇ ಹೇಳಿಕೊಂಡರು ಜನರು ಏನು ಹೇಳ್ತಾರೋ ಅದನ್ನು ನೇರ ನೇರ ನಾವು ವೀಕ್ಷಕರಿಗೆ ತಲುಪಿಸ್ತಾ ಇದ್ದೇವೆ ಎಂದು ಕೂಡ ಅವರು ಹೇಳಿದರು ಇಲ್ಲಿ ಓರ್ವ ಯುವಕನ ಬಾಯಿಗೆ ಆಕೆ ಮೈಕ್ ಇಟ್ರು ಆತನ ಹೆಸರು ರಾಮ್ ರಾಮ್ ನಿನ್ನ ಓಟು ಯಾರಿಗೆ ಎಂದು ಪ್ರಶ್ನಿಸಿದರು ಕಾಂಗ್ರೆಸ್ಗೆ ಅಂದ ರುಬಿಕಾಗೆ ಇದು ಇಷ್ಟವಾಗಲಿಲ್ಲ ನಿನ್ನ ಹೆಸರಲ್ಲಿ ಎರಡೆರಡು ರಾಮ್ ಇದೆ ಆದರೂ ನೀನು ಬಿ ಜೆ ಪಿಗೆ ವಿರುದ್ಧವಾಗಿ ಓಟು ಹಾಕ್ತೀಯಾ ಅಂತ ಪ್ರಶ್ನಿಸಿದರು ಅದಕ್ಕೆ ಆತ ಕೊಟ್ಟ ಉತ್ತರದಿಂದ ರುಬಿಕಾ ತತ್ತರಿಸಿ ಹೋದ್ರು ಮಾತ್ರ ಅಲ್ಲ ಅಲ್ಲಿಗೆ ಆ ಕಾರ್ಯಕ್ರಮವನ್ನ ಮುಗಿಸಿದ್ರು ಆತ ಕೊಟ್ಟ ಉತ್ತರ ಹೀಗಿತ್ತು ಶ್ರೀರಾಮನನ್ನು ಬಿಜೆಪಿ ಖರೀದಿಸಿಲ್ಲ ಮತ್ತು ಅವರಿಗೆ ಶ್ರೀರಾಮನ ಮೇಲೆ ಯಾವುದೇ ಕಾಪಿ ರೈಟ್ ಇಲ್ಲ ಎಂದು ಆತ ಹೇಳಿದ ರಾಮ್ ರಾಮ್ ಬಿಜೆಪಿ ತೋ ಕಹತಿ ಹೇಗೆ ರಾಮ್ ತೋಮಾರೇ ಭಿ ರಾಮ ಬಿಜೆಪಿ ಆಕೆ ಸುಮಾರು ಮೂವತ್ತೊಂದು ಮಂದಿಯಲ್ಲಿ ಇಲ್ಲಿ ಅಭಿಪ್ರಾಯ ಕೇಳಿದ್ರು ಅದರಲ್ಲಿ ಇಪ್ಪತ್ತೊಂದು ಮಂದಿಯು ಕಾಂಗ್ರೆಸ್ಗೆ ನಮ್ಮ ಓಟು ಅಂದರು ಒಂಬತ್ತು ಮಂದಿ ಮಾತ್ರ ಬಿಜೆಪಿಗೆ ಅಂದರು ರುಬಿಕಾ ಹೇಗೆ ತಿರುಗಿಸಿ ಮರುಗಿಸಿ ಕೇಳಿದ್ರು ಈ ಬಾರಿ ಬದಲಾವಣೆ ಆಗಲೇಬೇಕು ಅನ್ನೋದನ್ನೇ ಜನರು ಒತ್ತಿ ಒತ್ತಿ ಹೇಳಿದ್ರು ಸದ್ಯ ಬಿಜೆಪಿ ವಿರೋಧಿ ಅಲೆ ಎಲ್ಲೆಡೆ ಕಾಣಿಸ್ತಾ ಇದೆ ಇದನ್ನು ಕಂಡು ಮೋದಿ ಮತ್ತೆ ಹಿಂದೂ ಮುಸ್ಲಿಂ ಎಂಬ ತನ್ನ ಹಳೆ ಕಾರ್ಡನ್ನು ಹೊರತೆಗೆದಿದ್ದಾರೆ ತನ್ನ ಹತ್ತು ವರ್ಷಗಳ ಅವಧಿಯಲ್ಲಿ ನಡೆದ ಒಂದೇ ಒಂದು ಅಭಿವೃದ್ಧಿ ಕಾರ್ಯವನ್ನು ಅವರಿಗೆ ಹೇಳ್ತಾ ಇಲ್ಲ ಕೇವಲ ಹಿಂದೂ ಮುಸ್ಲಿಂ ಕಾಂಗ್ರೆಸ್ ರಾಹುಲ್ ಗಾಂಧಿ ಮೆನಿಫೆಸ್ಟೋ ಇವುಗಳೇ ಅವರ ಮಾತಿನ ಸರಕಾಗಿ ಬಿಟ್ಟಿದೆ ಬಹುಶಃ ಜೂನ್ ನಾಲ್ಕರ ಫಲಿತಾಂಶ ತನ್ನ ವಿರುದ್ಧವಿದೆ ಎಂಬ ಖಚಿತ ಸೂಚನೆ ಅವರಿಗೆ ಲಭಿಸಿದಂತೆ ಕಾಣಿಸ್ತಾ ಇದೆ Gadiar group of companies synonymous with excellence and innovation stands as your dynamic partner for progress gadiar group ensures safety as guardians in firefighting and builds vibrant communities in real estate building tomorrow today ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿ